ಹಿಂದಿನ ತರಗತಿಯಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಪ್ರಕರಣ 4ರಿಂದ 7ರವರೆಗೆ ಗಮನಿಸ್ತಾ ಬಂದ್ವಿ. ಅಲ್ಲಿ ಗ್ರಾಮ ಪಂಚಾಯಿತಿಯ ಸ್ಥಾಪನೆ ಬಗ್ಗೆ ಮತ್ತೆ ಒಂದು ಗ್ರಾಮ ಪಂಚಾಯಿತಿಯನ್ನು ಘೋಷಿಸುವಂತ ಅಧಿಕಾರ ಯಾರಿಗಿರುತ್ತೆ, ನಂತರದಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಯಾವ ರೀತಿ ಚುನಾವಣಾ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದರ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಇನ್ನು ಪ್ರಕರಣ 8ರಲ್ಲಿ ಏನು ಹೇಳುತ್ತೆ, ಈ ತರಗತಿಯಲ್ಲಿ ನಾವು ಚರ್ಚೆ ಮಾಡುವಂಥದ್ದು ಆಡಳಿತ ಸಮಿತಿ ಅಥವಾ ಆಡಳಿತ ಅಧಿಕಾರಿ ನೇಮಕ ಅನ್ನುವಂಥದ್ದು ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಈ ಸಮಿತಿಯನ್ನು ಮಾಡುವ ಉದ್ದೇಶ ಏನು. ಹಾಗೆ ಪ್ರಕರಣ 9ರಲ್ಲಿ ಮತದಾನದ ಹಕ್ಕನ್ನ ಕೊಟ್ಟಿರುವಂಥದ್ದು, ಅದರ ಬಗ್ಗೆ ಚರ್ಚೆ. ಇನ್ನು ಬಹಳ ಮುಖ್ಯವಾಗಿ ಪ್ರಕರಣ 10ರಲ್ಲಿ ಮತದಾರರ ಪಟ್ಟಿಯನ್ನು ತಯಾರಿಸುವವರು ಯಾರು, ಅದು ಯಾರ ಹತ್ರ ಇರುತ್ತೆ, ಹೇಗೆ ತಯಾರಿಸ್ತಾರೆ ಅನ್ನೋದ್ರ ಬಗ್ಗೆ. ಹಾಗೆ ಪ್ರಕರಣ 11ರಲ್ಲಿ ಒಬ್ಬ ಪಂಚಾಯಿತಿ ಸದಸ್ಯನಾಗಬೇಕು ಅಂದ್ರೆ ಅರ್ಹತೆ ಏನು ಅನ್ನೋದ್ರ ಬಗ್ಗೆ ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡುವಂಥದ್ದು. ನಾವು ಮೊದಲನೇದಾಗಿ ಪ್ರಕರಣ 8 ಸ್ಟಾರ್ಟ್ ಮಾಡೋಣ. ಇಲ್ಲಿ ಆಡಳಿತ ಸಮಿತಿ ಅಂದ್ರೆ ಒಂದು ಸಮಿತಿ ಅಂದ್ರೆ 4 ಜನ ಸೇರ್ಬೋದು, 5 ಜನ ಇರ್ಬೋದು, ಸಮಿತಿ ಅಂತ ಬರುತ್ತೆ. ಇಲ್ಲಿ ಆಡಳಿತ ಅಧಿಕಾರಿ ಅಂದ್ರೆ ಒಬ್ಬ ಅಧಿಕಾರಿ. ಇದಕ್ಕೆ ಮುಂಚಿತವಾಗಿ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ನಾನೊಂದು ರೀತಿಯಲ್ಲಿ ಹೇಳ್ತೇನೆ ನಿಮ್ಗೆ. ಒಂದು ಪಂಚಾಯಿತಿ ಪ್ರದೇಶಕ್ಕೆ 30 ಜನರ ಅವಶ್ಯಕತೆ ಇರುತ್ತೆ, ಸದಸ್ಯರ ಅವಶ್ಯಕತೆ ಇರುತ್ತೆ ಅಂತ ಇಟ್ಕೊಳ್ಳಿ. 30 ಜನರ ಸದಸ್ಯರು ಬೇಕು. ಈ 30 ಜನರ ಸದಸ್ಯರಿಗೋಸ್ಕರವಾಗಿ ಒಂದು ಚುನಾವಣೆ ನಡೆಯುತ್ತೆ. ಚುನಾವಣೆ ನಡೆದ ನಂತರದಲ್ಲಿ ಇಲ್ಲಿ ಮೂರನೇ ಎರಡರಷ್ಟು ಸ್ಥಾನ ಭರ್ತಿಯಾಗತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ. ಮೂರನೇ ಎರಡರಷ್ಟು ಸ್ಥಾನ ಭರ್ತಿಯಾಗುತ್ತೆ. ಇನ್ನು ಮೂರನೇ ಒಂದರಷ್ಟು ಸ್ಥಾನ ಖಾಲಿ ಉಳ್ಕೊಳ್ಳುತ್ತೆ. ಇದನ್ನ ಮೂರನೇ ಎರಡರಷ್ಟು ಸ್ಥಾನ ಭರ್ತಿಯಾದ ಸ್ಥಾನವನ್ನ ಜಿಲ್ಲಾಧಿಕಾರಿ ಏನಂತ ಕರೀತಾರೆ? ಕ್ರಮಬದ್ಧ ಚುನಾವಣೆ ಅಥವಾ ಕ್ರಮಬದ್ಧ ಗ್ರಾಮ ಪಂಚಾಯಿತಿ ಅಂತ ಕರೀತಾರೆ. ಕ್ರಮಬದ್ಧ ಗ್ರಾಮ ಪಂಚಾಯಿತಿ ಅಂತ ಕರೀತಾರೆ. ಇನ್ನು ಈ ಉಳಿದಂತಹ ಹುದ್ದೆ ಏನಿದೆ ಅದನ್ನ ಮರು ಚುನಾವಣೆ ಮಾಡಬಹುದು ಅಥವಾ ಅಲ್ಲಿಗೆ ಆ ಚುನಾವಣೆಯನ್ನ ಸ್ವಲ್ಪ ದಿನಗಳ ಮಟ್ಟಿಗೆ ನಿಲ್ಲಿಸಬಹುದು. ಈ ನೋಡಿ ಪ್ರಕರಣ 5ರಲ್ಲಿ ತಿಳಿಸಿರುವಂಥದ್ದು, ಪ್ರಕರಣ 5ರಲ್ಲಿ ನೆನ್ಪಿಟ್ಕೊಳ್ಳಿ, ಪ್ರಕರಣ 5ರಡಿಯಲ್ಲಿ ತಿಳಿಸಿರುವಂಥದ್ರ ಬಗ್ಗೆ ನಾವು ಮಾತಾಡ್ತಾ ಇರುವಂಥದ್ದು. ಈ ಖಾಲಿ ಆದಂತಹ ಏನು ಸ್ಥಾನಗಳೇನಿದೆ, ಸದಸ್ಯರ ಏನು ಬೇಕಾಗಿತ್ತು, ಒಂದು ಸಮಿತಿ ಬೇಕಾಗಿತ್ತು, ಒಂದು ಊರಿಗೆ ಒಂದು ಏನೋ ಸದಸ್ಯರನ್ನ ಆಯ್ಕೆ ಮಾಡಬೇಕಿತ್ತು. ಆ ಆಯ್ಕೆ ಆಗುವ ಸಂದರ್ಭದಲ್ಲಿ ಒಂದು ಚುನಾವಣೆಯ ಏನೋ ಒಂದು ಗದ್ದಲ ಆಯಿತು ಅಥವಾ ಏನೋ ಒಂದು ಅಹಿತಕರ ಘಟನೆ ನಡೆದು ಆ ಸ್ಥಾನಗಳು ಹಾಗೆ ಖಾಲಿ ಉಳ್ಕೊಂಡವು. 30 ಸ್ಥಾನಗಳಲ್ಲಿ 20 ಸ್ಥಾನ ಭರ್ತಿ ಆಯಿತು, 10 ಸ್ಥಾನಗಳು ಖಾಲಿ ಉಳ್ಕೊಂಡು. ಆ 10 ಸ್ಥಾನವನ್ನ ಖಾಲಿ ಭರ್ತಿ ಮಾಡೋಕೆ ಆಗೋದಿಲ್ಲ. ಈಗ ಏನೋ ಅದು ಈ ಸಂದರ್ಭದಲ್ಲಿ ಚುನಾವಣೆ ನಡೆಯಲು ಸೂಕ್ತವಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿಗೇನಾದ್ರೂ ಮನದಟ್ಟಾದ್ರೆ, ಜಿಲ್ಲಾಧಿಕಾರಿಗಳಿಗೆ ಈ ಸೂಕ್ತವಲ್ಲ, ಈ ಸಮಯ ಸೂಕ್ತವಲ್ಲ, ಸೂಕ್ತವಲ್ಲ ಅಂದ್ರೆ ಆ ಪ್ರದೇಶದಲ್ಲಿ ಗಲಾಟೆ, ದೊಂಬಿ, ಹಿಂಸಾಚಾರ ನಡೀತಾ ಇರುತ್ತೆ ಅಂತ ಭಾವಿಸ್ಕೊಳ್ಳಿ. ಆ ಸಂದರ್ಭದಲ್ಲಿ ಈ ಟೈಮ್ನಲ್ಲಿ ಏನಾದರೂ ಚುನಾವಣೆ ಮಾಡಿದ್ರೆ ಸೂಕ್ತವಲ್ಲ ಅನ್ನುವಂಥದ್ದು ಜಿಲ್ಲಾಧಿಕಾರಿಗಳಿಗೆ ಮನದಟ್ಟಾದರೆ ಅಂತಹ ಸಂದರ್ಭದಲ್ಲಿ ಈ ಆಡಳಿತ ಸಮಿತಿ ಅಥವಾ ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ಆಡಳಿತ ಅಧಿಕಾರಿ ಅಥವಾ ಆಡಳಿತ ಸಮಿತಿ ಇದನ್ನ ನೇಮಕ ಮಾಡುವ ಉದ್ದೇಶ ಇಷ್ಟೇ. ಚುನಾವಣೆಯಲ್ಲಿ ಭರ್ತಿಯಾಗದೆ ಉಳಿದಂತಹ ಸ್ಥಾನಗಳಿಗೆ ಚುನಾವಣೆ ನಡೆಯಲು ಸೂಕ್ತವಲ್ಲ ಅಂತ ಜಿಲ್ಲಾಧಿಕಾರಿಗೆ ಏನಾದರೂ ಅನಿಸಿದ್ರೆ ಆ ಸ್ಥಾನ ಅಲ್ಲಿ ಒಂದು ಕೆಲಸ ಮಾಡಬೇಕಲ್ಲ, ಅಲ್ಲಿ ಒಂದು ಸ್ಥಾನಗಳಲ್ಲಿ ಒಂದು ಅಧಿಕಾರಿಯನ್ನ ನೇಮಕ ಮಾಡಬೇಕು ಅನ್ನೋ ಉದ್ದೇಶದಿಂದ ಜಿಲ್ಲಾಧಿಕಾರಿ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ. ಇದಿಷ್ಟು ನೆನ್ಪಿಟ್ಕೊಳ್ಳಿ. ಇದು ಒಂದು ಪಾಯಿಂಟ್ ಆಯ್ತು. ಇನ್ನು ಈ ನೇಮಕಾತಿ ಮಾಡುವಂತಹ ಅಧಿಕಾರಿ ಅಥವಾ ಸಮಿತಿ ಅರ್ಹತೆ ಏನು? ಆಡಳಿತ ಸಮಿತಿಯನ್ನ ಯಾರನ್ನ ಆಯ್ಕೆ ಮಾಡ್ತಾರೆ ಅಂದ್ರೆ ಜಿಲ್ಲಾಧಿಕಾರಿಗೆ ಬಿಟ್ಟಿರುವಂತದ್ದು ಒಂದು ಸಮಿತಿಯನ್ನ ಆಯ್ಕೆ ಮಾಡುವಂತ. ಈ ಸಮಿತಿ ಎಲ್ಲಿಂದ ತಗೋಬಹುದು ಅಂದ್ರೆ ಈ ಚುನಾವಣೆಗೆ ಅಭ್ಯರ್ಥಿಯಾಗಿ ಅಥವಾ ಪ್ರತಿನಿಧಿಯಾಗಿ ಸ್ಪರ್ಧಿಸಲು ಬಂದಂತಹ ಒಂದು ಜನರ ಒಂದು ಏನದು ಸ್ಪರ್ಧೆಯ ಜನರ ಸ್ಪರ್ಧೆಯ ಒಂದು ಗುಂಪನ್ನ ಆಯ್ಕೆ ಮಾಡಬಹುದು. ಅಥವಾ ಈಗೇನು ಸ್ಪರ್ಧಿಗಳು ಬಂದಿರ್ತಾರಲ್ಲ ಅವರಿಂದನೇ ಒಂದು ಗುಂಪನ್ನ ಆಯ್ಕೆ ಮಾಡಿ ಒಂದು ಸಮಿತಿಯನ್ನ ರಚನೆ ಮಾಡಬಹುದು. ಅಥವಾ ನಮ್ಮ ಜಿಲ್ಲಾಧಿಕಾರಿಗೆ ಆಯ್ಕೆಯಾದಂತಹ ಜಿಲ್ಲಾಧಿಕಾರಿನೇ ಯಾವುದೇ ಒಂದು ಅಧಿಕಾರಿಯನ್ನ ನೇಮಕ ಮಾಡಬಹುದು. ಯಾವುದೇ ಅಧಿಕಾರಿಯನ್ನ ನೇಮಕ ಮಾಡಬಹುದು. ಇದು ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಒಂದು ಚುನಾವಣೆಯಲ್ಲಿ ಗದ್ದಲ ಗೊಂಬೆ ಆದಾಗ ಅಲ್ಲಿರುವಂತಹ ಸ್ಥಳೀಯರ ಒಂದು ಸ್ಪರ್ಧಿಗಳು ಈ ಚುನಾವಣೆಯಲ್ಲಿ ಭಾಗವಹಿಸ್ತಿರ್ತಾರಲ್ಲ ಅವರನ್ನೇ ಸೇರಿಸಿಕೊಂಡು ಒಂದು ಸಮಿತಿಯನ್ನು ಮಾಡಬಹುದು. ಅಥವಾ ಜಿಲ್ಲಾಧಿಕಾರಿಗೆ ಮನಬಂದ ಒಂದು ಅಧಿಕಾರಿಯನ್ನೇ ನೇಮಕಾತಿ ಮಾಡ್ಕೋಬಹುದು ಅನ್ನುವಂಥದ್ದು ಜಿಲ್ಲಾಧಿಕಾರಿಗಳಿಗೆ ಒಂದು ಬಿಟ್ಟಿರುವಂತಹ ವಿಚಾರ. ಇನ್ನು ನಂತರದಲ್ಲಿ ನೋಡಿ ಏನು ಅಂದ್ರೆ ಈ ಹುದ್ದೆಯ ಒಂದು ಅಧಿಕಾರ ಧಾರಣ ಮಾಡ್ತಾರಲ್ಲ ಅದರ ಅವಧಿ ಏನಿರುತ್ತೆ ಅಂದ್ರೆ 6 ತಿಂಗಳವರೆಗೆ ಮಾತ್ರ, 6 ತಿಂಗಳ ಒಳಗೆ ಮಾತ್ರ, ಹೊರಗೆ ಮಾತ್ರ. ಅಂದ್ರೆ ನೋಡಿ, ಇದು ಕಾಯ್ದೆಯಲ್ಲೂ ಬಹಳಷ್ಟು ಚೆನ್ನಾಗಿ ಹೇಳಿದ್ದಾರೆ. 6 ತಿಂಗಳಿಗೆ ಮೀರದಂತೆ ಅಂತ ಹೇಳಿದ್ದಾರೆ. 6 ತಿಂಗಳಿಗೆ ಮೀರದಂತೆ ಅಂದ್ರೆ 6 ತಿಂಗಳ ಒಳಗೆ ಕೂಡ ಇವರನ್ನ ತೆಗೆದು ಹಾಕಬಹುದು. ಯಾರನ್ನ ಈ ಸಮಿತಿಯನ್ನ ಕೂಡ ತೆಗೆದು ಹಾಕ್ಬೋದು, ಅಥವಾ ಈ ಸಮಿತಿಗೆ ನೇಮಕ ಆದಂತಹ ಒಂದು ಅಧಿಕಾರಿಯನ್ನು ಏನಿರ್ತಾನೆ ಅವನು ಕೂಡ ತೆಗೆದು ಹಾಕಬಹುದು. ಆ ತೆಗೆದು ಹಾಕುವಂತಹ ಅಧಿಕಾರ ಯಾರಿಗಿರುತ್ತೆ? ಜಿಲ್ಲಾಧಿಕಾರಿಗಿರುತ್ತೆ. ಯಾಕೆಂದ್ರೆ ಅವರಿಂದನೇ ನೇಮಕ ಆಗಿರ್ಬೋದು. 6 ತಿಂಗಳಿಗೂ ಹೆಚ್ಚಿಗೆ ಕೂಡ ಈ ಹುದ್ದೆಯಲ್ಲಿ ಇರುವಂತೆ ಅವಕಾಶ ಕೊಡೋಲ್ಲ ಆಕ್ಟ್ ಅಲ್ಲಿ ತಿಳಿಸಿಕೊಂಡಿರುವಂತೆ ಅಷ್ಟರೊಳಗೆ ಮತ್ತೊಂದ್ಸರಿ ಚುನಾವಣೆ ಮಾಡಬೇಕು. ಲೆಕ್ಕಕ್ಕೆ ಹೋದ್ರೆ ಒಂದು ತಿಂಗಳ ಒಳಗೆ ಚುನಾವಣೆ ಮಾಡ್ಬೇಕಲ್ಲಿ. ಒಂದನೇ ನಾನು ತಿಳಿಸಿದೆ ನಿಮಗೆ ಲಾಸ್ಟ್ ಒಂದು ಪಾಯಿಂಟ್ ಅಲ್ಲಿ, ಒಂದನೇ ಮೂರರಷ್ಟು ಸ್ಥಾನ ಏನಾದ್ರೂ ಖಾಲಿ ಉಳ್ಕೊಂಡ್ರೆ ಒಂದು ತಿಂಗಳ ಒಳಗೆ ಆ ಸ್ಥಾನಗಳನ್ನ ಭರ್ತಿ ಮಾಡಬೇಕು ಅನ್ನುವಂಥದ್ದು ಕಾಯ್ದೆ ತಿಳಿಸಿದೆ. ಅಲ್ಲಿವರೆಗೆ ಒಂದು ಸಮಿತಿ ಏನಾದ್ರೂ ನೇಮಕ ಮಾಡಿದ್ರೆ 6 ತಿಂಗಳ ಒಳಗೆ ಒಂದು ಚುನಾವಣೆ ಮಾಡಬೇಕು, 6 ತಿಂಗಳಕ್ಕಿಂತ ಜಾಸ್ತಿ ಆ ಸಮಿತಿಯನ್ನ ನಡೆಸೋ ಹಾಗಿಲ್ಲ ಅನ್ನುವಂಥದ್ದು ಕಾಯ್ದೆಯಲ್ಲಿ ತಿಳಿಸಿರುವಂಥದ್ದು ನಾವು ನೋಡ್ತಾ ಬರ್ತೀವಿ ನೋಡಿ. ಆಮೇಲೆ ಈ ಸಮಿತಿಗೆ ಒಂದು ಕ್ರಮಬದ್ಧ ಚುನಾವಣೆ ನಡೆದು ಒಂದು ಗ್ರಾಮ ಪಂಚಾಯಿತಿ ಏನಾದರೂ ಸ್ಥಾಪನೆ ಆಗಿದ್ರೆ, ಪಂಚಾಯಿತಿ ಸ್ಥಾಪನೆ ಆಗಿದ್ರೆ ಅದೇ ಆ ಪಂಚಾಯಿತಿಗೆ ಇರುವಂತಹ ಅಧಿಕಾರ ಏನಿದೆ ಅದೆಲ್ಲವೂ ಕೂಡ ಈ ಸಮಿತಿ ಅಥವಾ ಅಧಿಕಾರಿಗಿರುತ್ತೆ. ಒಂದು ಕ್ರಮಬದ್ಧ ಚುನಾವಣೆ ನಡೆದು 30 ಸದಸ್ಯರಲ್ಲಿ 30 ಜನರು ಆಯ್ಕೆಯಾಗಿದ್ರೆ ಆ ಒಂದು ಪಂಚಾಯಿತಿ ರಚನೆ ಆಗ್ತಿತ್ತಲ್ಲ, ಆ ಪಂಚಾಯಿತಿಗಿರುವಂತಹ ಅಧಿಕಾರ ಈ ಆಯ್ಕೆಯಾದಂತಹ ಸಮಿತಿಗಿರುತ್ತೆ ಅಥವಾ ಆಯ್ಕೆಯಾದಂತಹ ಅಧಿಕಾರಿಗಿರುತ್ತೆ ಅನ್ನುವಂಥದ್ದು ಪ್ರಕರಣ 8 ತಿಳಿಸಿರುವಂಥದ್ದು. ಇನ್ನು ಆಡಳಿತ ಸಮಿತಿ ಅಥವಾ ಆಡಳಿತ ಅಧಿಕಾರಿ ಯಾರು ನೇಮಕ ಮಾಡ್ತಾರೆ, ಯಾಕಂಗ್ ನೇಮಕ ಮಾಡ್ತಾರೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ನೋಡಿ, ಮತದಾನದ ಹಕ್ಕು ನೋಡಿ, ಎಲ್ಲರೂ ಕೂಡ ಮತದಾನವನ್ನ ಮಾಡುವಂಥದ್ದು. 18 ವರ್ಷಕ್ಕೆ ಮೇಲ್ಪಟ್ಟಂತವರು, ವಯಸ್ಸು ಎಲ್ಲರೂ ಮೇಲ್ಪಟ್ಟವರು ಮತದಾನವನ್ನ ಮಾಡಬಹುದು. ಗುರುತಿನ ಚೀಟಿ ಅಥವಾ ಏನು ಮತದಾರರ ಪಟ್ಟಿಯಲ್ಲಿ ಯಾರ್ದೆಲ್ಲ ಹೆಸರಿರುತ್ತೋ ಅವರೆಲ್ಲರೂ ಕೂಡ ಒಂದು ಮತದಾನದ ಹಕ್ಕನ್ನ ಹೊಂದಿರ್ತಾರೆ ಅನ್ನುವಂಥದ್ದು ತಿಳಿಸುತ್ತೆ ಪ್ರಕರಣ 9. ಯಾವ ಗ್ರಾಮ ಪಂಚಾಯತಿ ಕ್ಷೇತ್ರದಲ್ಲಿ ಅವರು ಯಾರು ಮತದಾರರ ಪಟ್ಟಿಯಲ್ಲಿ ಹೆಸರಿರ್ತಾರೋ ಅವರೆಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಬಹುದು, ಮತದಾನದಲ್ಲಿ ಭಾಗವಹಿಸಬಹುದು ಅನ್ನುವಂಥದ್ದು ತಿಳಿಸುತ್ತೆ. ಹಾಗೆ ಮತದಾನ ಒಂದು ನಮ್ಮೆಲ್ಲರ ಹಕ್ಕು, ಫಂಡಮೆಂಟಲ್ ರೈಟ್ಸ್ ಮತ್ತು ಕರ್ತವ್ಯ, ಫಂಡಮೆಂಟಲ್ ಡ್ಯೂಟೀಸ್ ಅಂತಾನೂ ಕರೆಯುವಂಥದ್ದು. ನೀವು ಕರ್ತವ್ಯ, ನೀವು ಮತವನ್ನ ಹಾಕುವಂಥದ್ದು ಪ್ರತಿಯೊಬ್ಬ ಭಾರತೀಯ ನಾಗರಿಕನ ಹಕ್ಕು ಮತ್ತು ಕರ್ತವ್ಯ ಅನ್ನುವಂಥದ್ದು ತಿಳಿಸುತ್ತೆ. ಹಾಗೆ ಇಲ್ಲಿ ಮತದಾನದಲ್ಲಿ ಬಂದಾಗ ಪ್ರತಿಯೊಬ್ಬರು ಕೂಡ ಮತವನ್ನ ಚಲಾಯಿಸಬೇಕು. ನಾನು ಮತವನ್ನ ಚಲಾಯಿಸೋದಿಲ್ಲ, ಅವರವರ ಇಚ್ಛೆಗೆ ಬಿಟ್ಟಿರುವಂಥದ್ದು. ನೀವು ಮತವನ್ನ ಚಲಾಯಿಸಬೇಕು, ಚಲಾವಣೆ ಮಾಡೋದೇ ಇಲ್ಲ ಅಂದ್ರೆ ನಿಮ್ಗೆ ಶಿಕ್ಷೆ ಅಥವಾ ದಂಡ ಯಾವುದೇ ರೀತಿಯದ್ದು ಇಲ್ಲ. ನಮ್ಮ ಭಾರತ ಸಂವಿಧಾನದಲ್ಲೂ ತಿಳಿಸಿಲ್ಲ ಅಥವಾ ಈ ಗ್ರಾಮ ಪಂಚಾಯತಿ ಆಕ್ಟ್ನಲ್ಲೂ ದಂಡ ಶಿಕ್ಷೆ ಯಾವುದೇ ರೀತಿಯಾದಂತೂ ಇಲ್ಲ. ಬಟ್ ಆದ್ರೂ ಕೂಡ ನೀವು ನಿಮ್ಮೆಲ್ಲರ ಕರ್ತವ್ಯ ಅಥವಾ ಹಕ್ಕನ್ನ ಚಲಾಯಿಸುವಂತಹ ಅಧಿಕಾರ ಹೊಂದಿರುತ್ತೆ. ನೀವು ಅಕಸ್ಮಾತ್ ಚುನಾವಣೆಗೆ ಬಂದು ಮತವನ್ನ ನೀವು ನಿಮ್ಮ ಅಭ್ಯರ್ಥಿಯ ಇಷ್ಟವಾದ ಅಭ್ಯರ್ಥಿ ಆಯ್ಕೆ ಮಾಡಿದ್ರೆ ಒಂದು ಒಳ್ಳೆಯ ಕೆಲಸ. ನಿಮ್ಮ ಅಭ್ಯರ್ಥಿ ಇಷ್ಟವಿಲ್ಲದ ಸಂದರ್ಭದಲ್ಲಿ ಅದಕ್ಕಾಗಿಯೂ ಕೂಡ ನಾವು ಚುನಾವಣೆಯಲ್ಲಿ 2013ರಲ್ಲಿ ನೋಟಾ ಅಂತ ತಂದಿತ್ತು.
ನೋಟವನ್ನು ತಂದಿದೆ. ನೋಟ ಅಂದ್ರೆ ನನಗೆ ಯಾವುದೇ ಅಭ್ಯರ್ಥಿ ಇಷ್ಟ ಇಲ್ಲ, ನನ್ ಆಫ್ the above, ಯಾರು ಕೂಡ ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು, ಆ ಆಯ್ಕೆಯನ್ನ ಕೂಡ ನೀವು ಮಾಡಬಹುದು. ಅದು ನನಗೆ ಯಾವ ಅಭ್ಯರ್ಥಿ ಇಷ್ಟ ಇಲ್ಲ ಅನ್ನುವಂಥದ್ದು ಕೂಡ ನೀವು ಆಯ್ಕೆ ಮಾಡ್ಬೋದು. ಆದ್ರೂ ಕೂಡ ಮತದಾನದ ಹಕ್ಕು ಪ್ರತಿಯೊಬ್ಬರ ನಾಗರಿಕನ ಕರ್ತವ್ಯ ಮತ್ತು ಹಕ್ಕಾಗಿರೋದ್ರಿಂದ ಪ್ರತಿಯೊಬ್ಬರು ಮತದಾನ ನೀಡಬೇಕು. ಒಂದು ಸುಭದ್ರ ಭಾರತದ ಆಡಳಿತ ವ್ಯವಸ್ಥೆಗೆ ಒಂದು ಅಧಿಕಾರವನ್ನು ಕೊಡಬೇಕು ಒಬ್ಬರಿಗೆ ಅಂದ್ರೆ, ನಮ್ಮೆಲ್ಲರನ್ನ ಒಂದು ಸರಿದಾರಿ ದೃಷ್ಟಿಯಲ್ಲಿ ನಡೆಸ್ಕೋಬೇಕು ಅಂದ್ರೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು. ಅದೆಲ್ಲರ ನಿಮ್ಮ ಜವಾಬ್ದಾರಿ. ಪ್ರತಿಯೊಬ್ಬರು ಮತದಾನವನ್ನ ಮಾಡಿ. ನಂತರದಲ್ಲಿ ಮತದಾರರ ಪಟ್ಟಿ ಪ್ರಕರಣ 10 ಏನ್ ಹೇಳುತ್ತೆ, ಮತದಾರರ ಪಟ್ಟಿಯ ಬಗ್ಗೆ ತಿಳಿಸುವಂಥದ್ದು. ಮತದಾರರ ಪಟ್ಟಿಯನ್ನ ಇಲ್ಲಿ ಯಾರು ತಯಾರಿಸ್ತಾರೆ ಅದು ಇಂಪಾರ್ಟೆಂಟ್. ಮತದಾರರ ಪಟ್ಟಿಯನ್ನ ತಯಾರಿಸುವವರು ಯಾರು? ಮತದಾರ, ಇದು ಕ್ವಶನ್ ಬಹಳ ಸರಿಯಾಗಿದೆ. ಮತದಾರರ ಪಟ್ಟಿಯನ್ನ ತಾಲೂಕು ರೆವಿನ್ಯೂ ತಹಶೀಲ್ದಾರ್, ರೆವಿನ್ಯೂ ವಿಭಾಗದ ತಾಲೂಕು ರೆವಿನ್ಯೂ ವಿಭಾಗದ ತಹಶೀಲ್ದಾರ್ ಏನಿರ್ತಾರೆ ಅವರು ಮತದಾರರ ಪಟ್ಟಿಯನ್ನ ತಯಾರಿಸುವಂತದ್ದು, ಮತದಾರರ ಪಟ್ಟಿ ತಯಾರಿಸುವರು. ಇನ್ನೊಂದು ಪಾಯಿಂಟ್ ನೋಡಿ, ಇನ್ನೊಂದು ಪಾಯಿಂಟ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಜಿಲ್ಲಾ ಪಂಚಾಯಿತಿಯ ಚುನಾವಣೆಗೆ ಏನು ಮತದಾರರ ಪಟ್ಟಿಯನ್ನ ತಯಾರಿಸುತ್ತಾರೋ, ಜಿಲ್ಲಾ ಪಂಚಾಯಿತಿಯ ಚುನಾವಣೆಗೆ ತಯಾರಿಸಿರುವಂತಹ ಮತದಾರರ ಪಟ್ಟಿಯನ್ನೇ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಬಳಸಬೇಕು. ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲೂ ಅದೇ ಪಟ್ಟಿಯನ್ನೇ ಬಳಸಬೇಕು ಅನ್ನುವಂಥದ್ದು ಕಾಯ್ದೆಯಲ್ಲಿ ತಿಳಿಸಿರುವಂಥದ್ದು. ಜಿಲ್ಲಾ ಪಂಚಾಯತಿ ಚುನಾವಣೆ ನಡೀತಾ ಇರುವಂತ ಸಂದರ್ಭದಲ್ಲಿ ಮತದಾರರ ಪಟ್ಟಿಯನ್ನು ತಯಾರಿಸ್ತಾರೆ. ಆವಾಗ ನಡೆಯುವಂತಹ ಏನು ಮತದಾರರ ಪಟ್ಟಿ ತಯಾರಿಸ್ತಾರಲ್ಲ ಅದನ್ನೇ ಇಲ್ಲಿ ಬಳಸಬೇಕು ಅನ್ನುವಂಥದ್ದು. ಹಾಗೆ ರೆವಿನ್ಯೂ ವಿಭಾಗದ ತಹಶೀಲ್ದಾರ್ ಏನು ಪಟ್ಟಿಯನ್ನು ತಯಾರಿಸ್ತಾರಲ್ಲ ಮತದಾರರ ಪಟ್ಟಿಯನ್ನು, ಆ ಪಟ್ಟಿಯ ಪ್ರತಿಯನ್ನ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ, ನೆನ್ಪಿಟ್ಕೊಳ್ಳಿ, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಒಂದು ಪ್ರತಿಯನ್ನ ಇಟ್ಟುಕೊಂಡಿರಬೇಕು, ಒಂದು ಪ್ರತಿ ಇಟ್ಟುಕೊಂಡಿರಬೇಕು. ಮತದಾರರ ಪಟ್ಟಿಯನ್ನ ಗ್ರಾಮ ಪಂಚಾಯತಿ ಯಾರ ಪಂಚಾಯತಿಯಲ್ಲಿ ಯಾರ ಬಳಿ ಇರುತ್ತೆ ಅಂತ ಕೇಳ್ಬೋದು ಕ್ವಶನ್ ಮುಂದೆ. ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯ ಬಳಿ ಇರುತ್ತೆ ಒಂದು ಪ್ರತಿ. ಇನ್ನು ಈ ಸಂದರ್ಭದಲ್ಲಿ ಚುನಾವಣಾ ದಿನಾಂಕ ಘೋಷಿಸಿದ ನಂತರದಲ್ಲಿ, ಚುನಾವಣಾ ದಿನಾಂಕ ಘೋಷಿಸಿದ ನಂತರದಲ್ಲಿ ಫಲಿತಾಂಶ ಬರುವವರೆಗೆ ಮತದಾರರ ಪಟ್ಟಿ ಪಟ್ಟಿಯಲ್ಲಿ ಏನಾದರೂ ಪರಿಷ್ಕೃತ ಆದರೆ ಈ ಚುನಾವಣೆಗೆ ಅನ್ವಯಿಸುವುದಿಲ್ಲ. ನೋಡಿ, ಇದೊಂದು ಪಾಯಿಂಟ್ ಅನ್ನು ನೆನ್ಪಿಟ್ಕೋ. ಚುನಾವಣಾ ದಿನಾಂಕ ಘೋಷಣೆ ಆಗಿರುತ್ತೆ. ಗ್ರಾಮ ಪಂಚಾಯತಿ ಚುನಾವಣೆ ಇವತ್ತು ತಾರೀಕು ಎಷ್ಟು? 5 ಅಂತ ಇಟ್ಕೊಳ್ಳಿ. 5 ಚುನಾವಣೆ ದಿನಾಂಕ 5 ಘೋಷಿಸಿದಾಗಿರುತ್ತೆ. ಘೋಷಿಸಿದ ಒಂದು 10ನೇ ತಾರೀಕು ರಿಸಲ್ಟ್ ಅಂತ ತಿಳ್ಕೊಳ್ಳಿ. ಈ ದಿನಾಂಕದ ನಡುವೆ ಏನಾದರೂ ಮತದಾರರ ಪಟ್ಟಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ, ಒಂದು 50 ಜನ ಏನೋ ಒಂದು ಅನಿರೀಕ್ಷಿತವಾಗಿ ಸಾವಾಯ್ತು ಅಂತ ಇಟ್ಕೊಳ್ಳಿ, ಅಥವಾ 50 ಜನ ಹುಟ್ಟಾಯ್ತು ಅಂತ ಹುಟ್ಟು ಜನನ ಆಯ್ತು ಅಂತ ತಿಳ್ಕೊಳ್ಳಿ. ಈ ಏನು ಪಟ್ಟಿಯನ್ನ ಘೋಷಿಸಿದ ದಿನಾಂಕದ ಪಟ್ಟಿ ಏನಿದೆ ಆ ಜನಸಂಖ್ಯೆನೇ ತೆಗೆದುಕೊಳ್ತಾರೆ ಬಿಟ್ರೆ ಇಲ್ಲಿ ಮೈನಸ್ ಆಗ್ಲಿ ಪ್ಲಸ್ ಆಗ್ಲಿ ರಿಸಲ್ಟ್ ಬರೋವರೆಗೂ ಕೂಡ ಯಾವುದೇ ರೀತಿಯ ಬದಲಾವಣೆಗೆ ಅವಕಾಶ ಇರೋದಿಲ್ಲ ಅನ್ನುವಂಥದ್ದು ಪ್ರಕರಣ 10 ತಿಳಿಸುವಂಥದ್ದು. ಇನ್ನು ಪ್ರಕರಣ 11ರಲ್ಲಿ ಅರ್ಹತೆಗಳನ್ನ ನೋಡ್ತಾ ಬರ್ತದೆ. ಇನ್ನು ಚುನಾವಣೆಗೆ ನಾನು ನಿಲ್ಲಬೇಕು, ನನ್ನ ಅರ್ಹತೆ ಏನೇನಿರ್ಬೇಕು? ಗ್ರಾಮ ಪಂಚಾಯತಿ ಚುನಾವಣೆಗೆ ಯಾರು ಬೇಕಾದರೂ ಕೂಡ ಯಾವುದೇ ಜಾತಿ, ಧರ್ಮ, ಕುಲ ಇಲ್ಲದೆ ಎಲ್ಲರಿಗೂ ಸಮಾನ ಅವಕಾಶವಿದೆ, ಸಮಾನ ಅವಕಾಶವಿದೆ. ನೋಡಿ, ಜಾತಿ, ಧರ್ಮ, ಕುಲ ಎಂದೇ ಎಲ್ರಿಗೂ ಕೂಡ ಅವಕಾಶ ಇದೆ. ಇಲ್ಲಿ ಅವಕಾಶ ಇದೆ ಅಂತ ಹೇಳಿ ಎಲ್ಲರೂ ಬಂದು ಸೇರೋಕ್ಕಾಗೋದಿಲ್ಲ. ಇಲ್ಲಿ ಕನಿಷ್ಠ 21 ವರ್ಷ ವಯಸ್ಸಾಗಿರ್ಬೇಕು ಇರಬೇಕು. ನೋಡಿದ್ರ, ಇಲ್ಲಿ ಕೂಡ ಎಲ್ಲದಕ್ಕೂ ಒಂದೊಂದು ಏಜ್ ಲಿಮಿಟ್ ಇದೆ. MP ಆಗ್ಬೇಕು ಅಂದ್ರೆ ಒಂದು ಏಜ್ ಇದೆ, MLA ಆಗ್ಬೇಕು ಅಂದ್ರೆ ಏಜ್ ಇದೆ, ರಾಷ್ಟ್ರಪತಿ ಆಗ್ಬೇಕು ಅಂದ್ರೂ ಕೂಡ ಕನಿಷ್ಠ ವಯಸ್ಸು ಇಷ್ಟ ಆಗಿರ್ಬೇಕು, ಪ್ರಧಾನಮಂತ್ರಿ ಆಗ್ಬೇಕು ಅಂದ್ರೂ ಕೂಡ ಇಷ್ಟು ವಯಸ್ಸಾಗಿರ್ಬೇಕು. ಪ್ರತಿಯೊಂದಕ್ಕೂ ಕೂಡ ಏಜ್ ಅನ್ನ ಲಿಮಿಟ್ ಇರುವಂಥದ್ದು. ಹಾಗೆ ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯನಾಗಬೇಕು ಅಂದ್ರೆ ಅವನು ಕನಿಷ್ಠ 21 ವರ್ಷ ಪೂರ್ಣ ಆಗಿರ್ಬೇಕು ಅನ್ನುವಂಥದ್ದು ಕಾಯ್ದೆಯಲ್ಲಿ ತಿಳಿಸಿರುವಂಥದ್ದು. ಇನ್ನು ಎಲ್ರಿಗೂ ಕೂಡ SC, ST, OBC ಮಹಿಳೆಯರು ಇವರಿಗೆಲ್ಲ ಒಂದು ಮೀಸಲಾತಿ ಅಂತ ಕೊಟ್ಟಿರ್ತಾರೆ. ಈ ಮೀಸಲಾತಿ SC, ST, OBC ಇವರ ಮೀಸಲಾತಿಯಲ್ಲಿ ಬೇರೆ ಬೇರೆ ವರ್ಗದವರು ಭಾಗವಹಿಸುವಂತಿಲ್ಲ. ನಾ ಹೇಳ್ದೆ ನಿಮ್ಗೆ ಹಿಂದಿನ ಕ್ಲಾಸಲ್ಲಿ ತಿಳಿಸಿದ್ದೆ, ರೊಟೇಷನ್ ಸಿಸ್ಟಮ್ ಅನ್ನುವಂಥದ್ದು ನಡೀತಾ ಇರುತ್ತೆ. ಈ ವರ್ಗದ ಮೀಸಲಾತಿ ಈ ವರ್ಷ ಇದೆ ಅಂದ್ರೆ ಆ ವರ್ಗದ ಮೀಸಲಾತಿಯವರ ಜನರೇ ಭಾಗವಹಿಸಬೇಕು, ಮತ್ತೆ ಬೇರೆಯವರಿಗೆ ಅವಕಾಶ ಇರೋದಿಲ್ಲ ಅನ್ನುವಂಥದ್ದು ಕಾಯ್ದೆಯಲ್ಲಿ ತಿಳಿಸುತ್ತೆ. ಆದ್ರೆ ಇವ್ರು ಏನಿದ್ದಾರೆ, OBC ಆಗಿರ್ಬೋದು, SC ಆಗಿರ್ಬೋದು, ST ಆಗಿರ್ಬೋದು, ಇವರೆಲ್ಲರೂ ಕೂಡ GM ನಲ್ಲಿ ಬಂದು ಭಾಗವಹಿಸಬಹುದು, ಜನರಲ್ ಮೆರಿಟ್ ನಲ್ಲಿ ಬಂದು ವರ್ಗದಲ್ಲಿ ಭಾಗವಹಿಸಬಹುದು ಅನ್ನುವಂಥದ್ದು ಕಾಯ್ದೆಯಲ್ಲಿ ಹೇಳಿದೆ. ನೋಡಿ, ಮತ್ತೊಂದು ಹೇಳಿರುವಂಥದ್ದು ಕನಿಷ್ಠ 21 ವರ್ಷ ವಯಸ್ಸಾಗಿರ್ಬೇಕು, ಜಾತಿ, ಕುಲ, ಧರ್ಮ ಎಂದೇ ಎಲ್ರಿಗೂ ಕೂಡ ಅರ್ಹತೆ ಇರುವಂಥದ್ದು, ಸಮಾನ ಅವಕಾಶ ಇರುವಂಥದ್ದು. ಹಾಗೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಅಧ್ಯಕ್ಷನ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಸದಸ್ಯರಾಗಿರ್ಬೋದು. ಇವರೆಲ್ರಿಗೂ ಕೂಡ ಒಂದೇ ವಯಸ್ಸು, 21 ವರ್ಷ ಆಗಿದ್ರೆ ನೀವು ಚುನಾವಣೆಗೆ ಅರ್ಹನು. ಎಲ್ರಿಗೂ ಒಂದೇ ವಯಸ್ಸು. ನಾನು ಅಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿ 30 ವರ್ಷ ಇಲ್ಲ, 21 ವರ್ಷ ಆಗಿದ್ರೆ ನೀವು ಚುನಾವಣೆಗೆ ಭಾಗವಹಿಸಬಹುದು ಅನ್ನುವಂಥದ್ದು ತಿಳಿಸುತ್ತೆ. ನಂತರದಲ್ಲಿ ಮುಂದಿನ ಪ್ರಕರಣ ಯಾವುದು? ಪ್ರಕರಣ 12 ಅನರ್ಹತೆ ಬಗ್ಗೆ ತಿಳಿಸುವಂಥದ್ದು. ಅದನ್ನು ಮುಂದಿನ ಸ್ಲೈಡ್ ಅಲ್ಲಿ ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ಬಿಡ್ತೇನೆ, ಯಾಕೆಂದ್ರೆ ಸಾಕಷ್ಟಿದೆ ಅನರ್ಹತೆ ಬಗ್ಗೆ. ಯಾವುದು ಅಬಕಾರಿ ನಿಯಮ ಬರುತ್ತೆ, ಆಮೇಲೆ ದಂಡ ಸಂಹಿತೆ ಬರುತ್ತೆ, ಆಮೇಲೆ ಶೌಚಾಲಯ ಇಲ್ದ್ರೆ ಅದೆಲ್ಲವನ್ನ ನಾನು ಚರ್ಚೆನೆ ಮಾಡ್ತೇನೆ ಮುಂದಿನ 12ರಲ್ಲಿ. ಅದು ಸಾಕಷ್ಟಿದೆ, ಅದಕ್ಕೋಸ್ಕರ ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ, ಏನಾದರೂ ಒಂದು ಸಜೆಷನ್ ಇದ್ರೆ ನನಗೊಂದು ಕಮೆಂಟ್ ಮಾಡಿ.